ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುಮಾರು ಅರವತ್ತರಿಂದ ಎಪ್ಪತ್ತು ವರ್ಷಗಳ ಕಾಲ ಈ ದೇಶವನ್ನು ಆಡಳಿತ ಆಡಳಿತ ನಡೆಸಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ಸಂವಿಧಾನ ಸಂವಿಧಾನ ಅಂದ್ರೆ ಏನು, ಸಂವಿಧಾನದ ಆಶಯಗಳೇನು ಅಂತಕ್ಕಂಥದ್ದನ್ನ ಇದುವರೆಗೂ ಸಹ ತಿಳಿಸ್ಕೊಂಡಿರಲಿಲ್ಲ. ಆದರೆ ಈ ಸಂವಿಧಾನದ ಆಶಯಗಳನ್ನ ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ ಮತ್ತೆ ಗ್ರಾಮೀಣ ಪ್ರದೇಶದ ಮಟ್ಟಗಳವರೆಗೂ ಸಹ ಇದರ ಅಭಿಯಾನ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಮ್ಮ ಆದೇಶವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬಾ ಸಂತೋಷ ವಿಚಾರ. ಯಾಕೆಂದ್ರೆ ಬಹಳಷ್ಟು ಜನಕ್ಕೆ ಸಂವಿಧಾನ ಅಂದ್ರೆ ಏನು ಅಂತಕ್ಕಂಥದ್ದೇ ಗೊತ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ಈ ಕರಡು ಸಂವಿಧಾನವನ್ನ ರಾಷ್ಟ್ರಕ್ಕೆ ಅರ್ಪಣೆ ಮಾಡ್ತಾರೆ. ರಾಷ್ಟ್ರಕ್ಕೆ ಅರ್ಪಣೆ ಮಾಡೋಕ್ಕಿಂತ ಮೊದಲು ಈ ಸಂವಿಧಾನ ರಚನೆ ಮಾಡಬೇಕಲ್ಲ, ನಿಲ್ಲಿಸಬೇಕು, ದೇಶದ ಜನತೆ ಯಾವ ರೀತಿ ಬಾಳ್ವೆಯನ್ನ ಮಾಡಬೇಕು, ಈ ದೇಶ ಅನೇಕ ಭಾಷೆ ಸಂಸ್ಕೃತಿ ಹೊಂದಿರತಕ್ಕಂಥ ದೇಶ ಇದು. ಎಲ್ಲ ಸಮುದಾಯದ ಜನರು ಸಹ ವಾಸ ಮಾಡ್ತಾ ಇರ್ತಕ್ಕಂಥ ದೇಶ ಇದು. ಈ ದೇಶಕ್ಕೆ ಮೆಚ್ಚುಗೆ ಆಗ್ತಕ್ಕಂಥ ಸಂವಿಧಾನವನ್ನ ಬರಿಬೇಕು ಅಂತ ಹೇಳಿದ್ರೆ ಬೇರೆ ಯಾರಿಗೂ ಸಾಧ್ಯವಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ ಸಾಧ್ಯ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನ ಹೇಳ್ತಾರೆ. ಆದ್ರೆ ಕಾಂಗ್ರೆಸ್ ದಯಮಾಡಿ ಗಲಾಟೆ ಮಾಡಬೇಡಿ, ಹಲೋ ನಿಮಿಷ ಕೂತ್ಕೊಳ್ಳಪ್ಪ, ಸರಿ ಗಲಾಟೆ ಮಾಡ್ಬೇಡ, ಸೊ ದಯಮಾಡಿ ಕೇಳ್ಕೋಬೇಕು ನೀವೆಲ್ಲ.
ಮೂಲಕ ನನ್ನ ಭಾರವನ್ನು ಕೂಡ ಕಡಿಮೆ ಮಾಡಿದ್ದಾರೆ. ದೇಶಕ್ಕೆ ಸಂವಿಧಾನವನ್ನು ನಾವು ಅಂಗೀಕಾರ ಮಾಡಿ ಎಪ್ಪತ್ತೈದು ವಸಂತಗಳನ್ನು ತುಂಬುತ್ತಾ ಇದೆ. ಈ ದೇಶದ ದೌರ್ಭಾಗ್ಯ ಅಂತ ಹೇಳಿದ್ರೆ, ಯಾವ ಸಂವಿಧಾನದ ಅಡಿನಲ್ಲಿ ದೇಶ ನಡೀತಾ ಇದೆ, ಈ ದೇಶದ ಪ್ರಜಾಪ್ರಭುತ್ವ, ಈ ದೇಶದ ಕಾನೂನು, ಈ ದೇಶದ ಎಲ್ಲ ವ್ಯವಸ್ಥೆಗಳು ಯಾವ ಸಂವಿಧಾನದ ಅಡಿನಲ್ಲಿ ನಡ್ಕೊಂಡು ಬಂದಿದೋ ಆ ಸಂವಿಧಾನದ ಪರಿಚಯ ಎಪ್ಪತ್ತೈದು ವರ್ಷ ಆದರೂ ಕೂಡ ದೇಶದ ಜನಸಾಮಾನ್ಯರಿಗೆ ಇನ್ನೂ ಕೂಡ ಪರಿಚಯ ಆಗಿಲ್ಲ.
ಯಾಕೆ ಸಂವಿಧಾನವನ್ನು ಪರಿಚಯ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆ ನಾವು ಹಾಕೊಂಡ್ರೆ ಈ ದೇಶವನ್ನು ಆಳದವರು ಆ ಕೆಲಸವನ್ನು ಮಾಡಬೇಕಾಗುತ್ತೆ. ಅರವತ್ತೆರಡು ವರ್ಷ ಈ ದೇಶವನ್ನು ಆಳದಂತ ಕಾಂಗ್ರೆಸ್ ಸಂವಿಧಾನದ ಕನಿಷ್ಠ ಪರಿಚಯವನ್ನು ಕೂಡ ಈ ದೇಶದ ಜನಕ್ಕೆ ಮಾಡೋಕ್ಕೆ ಅವಕಾಶವನ್ನು ಕೊಡಲಿಲ್ಲ. ಯಾಕೆ ಅವಕಾಶವನ್ನು ಕೊಡಲಿಲ್ಲ ಅಂತ ಒಮ್ಮೆ ಯೋಚನೆ ಮಾಡಿದ್ರೆ ಗೊತ್ತಾಗ್ತದೆ ನಿಮಗೆ. ಸಂವಿಧಾನದ ಪರಿಚಯ ಆದರೆ ಇಷ್ಟು ಉತ್ತಮವಾದಂತಹ ಸಂವಿಧಾನದ ಬಗ್ಗೆ ಜನರ ಗೌರವ, ಶ್ರದ್ಧೆ, ಅಭಿಮಾನ ಜಾಸ್ತಿ ಆಗ್ತದೆ. ಇಂಥ ಉತ್ಕೃಷ್ಟವಾದಂತಹ ಸಂವಿಧಾನವನ್ನು ಕೊಟ್ಟಂತ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಗೌರವ, ಶ್ರದ್ಧೆ ಪ್ರಾರಂಭ ಆಗುತ್ತೆ. ಅಂಬೇಡ್ಕರ್ಗೆ ಗೌರವ ಸಿಗಬಾರದು, ಅಂಬೇಡ್ಕರ್ಗೆ ಅಪಮಾನ ಆಗಬೇಕು. ಅದಕ್ಕೋಸ್ಕರ ದೇಶದಲ್ಲಿ ಸಂವಿಧಾನವನ್ನು ಯಾರಿಗೂ ಪರಿಚಯ ಮಾಡುವಂತ ಕೆಲಸವನ್ನು ಕಾಂಗ್ರೆಸ್ ಅರವತ್ತೆರಡು ವರ್ಷ ದೇಶ ಆಳದ್ರು ಕೂಡ ಮಾಡಲಿಲ್ಲ. ನಮಗೆ ಇದು ತಪ್ಪು ಅಂತ ಅನ್ನಿಸ್ಲೇ ಇಲ್ಲ. ಸಂವಿಧಾನವನ್ನ ಜನಸಾಮಾನ್ಯರವರೆಗೆ ತಗೊಂಡೇ ಬರಲಿಲ್ಲ, ಆದ್ರೆ ಅದು ನಮಗೆ ತಪ್ಪು ಅಂತ ಅನ್ನಿಸ್ಲಿಲ್ಲ. ಅದನ್ನು ವ್ಯವಸ್ಥಿತವಾಗಿ ಅವರು ಮಾಡಿದರು. ಜಗತ್ತಿನ ಬೇರೆ ಬೇರೆ ದೇಶಗಳಲ್ಲೂ ಸಂವಿಧಾನ ಇದೆ. ಭಾರತದ ಸಂವಿಧಾನ ಜಗತ್ತಿನ ಎಲ್ಲ ದೇಶಗಳ ಸಂವಿಧಾನಕ್ಕಿಂತ ಅತ್ಯುತ್ಕೃಷ್ಟವಾದಂಥ ಸಂವಿಧಾನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಪ್ಪತ್ತು ದೇಶಗಳ ಸಂವಿಧಾನವನ್ನ ಆಳವಾಗಿ ಅಧ್ಯಯನ ಮಾಡಿ ಎಲ್ಲ ಒಳ್ಳೆಯ ಸಂಗತಿಗಳನ್ನ ಕ್ರೋಢೀಕರಿಸಿ ಭಾರತಕ್ಕೆ ಬೇಕಾದ ರೀತಿಯಲ್ಲಿ, ಇಂದಿನ ಮಣ್ಣಿಗೆ ಅಗತ್ಯವಾದ ರೀತಿಯಲ್ಲಿ ಉತ್ಕೃಷ್ಟವಾದ ಸಂವಿಧಾನವನ್ನು ರಚನೆ ಮಾಡಿಕೊಟ್ರು ನಮಗೆ. ಇಂಥ ಅತ್ಯುತ್ತಮವಾದ.